ಸಶಸ್ತ್ರ ಹೋರಾಟವನ್ನು ನಡೆಸಲಿಕ್ಕೆ ಅಸಾಧ್ಯ ಆಗಿದ್ದಂತ ಒಂದು ದುರ್ಬಲ ನಕ್ಸಲ್ ದಳವನ್ನ ಬಂಧಿಸುವ ಬದಲು ಈ ರೀತಿ ಅವರನ್ನ ಕೊಂದು ಹಾಕಿರುವಂತದ್ದು ತನಿಖೆಗೆ ಒಳಗಾಗ್ಲೇಬೇಕು. ಇಲ್ಲಿ ತಂದು ಗುಂಡು ಹೊಡೆದು ಪೊಲೀಸರು ಕೊಂದು ಹಾಕಿದ್ದಾರೆ ಅನ್ನೋದಕ್ಕೆ ಬೇಕಾದಷ್ಟು ಮೇಲ್ನೋಟದ ಸಾಕ್ಷಿಗಳು ಸಿಗ್ತದೆ. ನಾವು ಇವತ್ತು ಇಡೀ ದಿನ ಈ ಪರಿಸರದಲ್ಲಿ ಒಂದು Vikram Gowda ಅವರು ಪೊಲೀಸ್ ಎನ್ಕೌಂಟ್ರಿಗೆ ಬಲಿಯಾದರು ಅಂತ ಏನು ಹೇಳಿದ್ರು, ಆ ಪ್ರದೇಶ ಸೇರಿಕೊಂಡು ಅದು ಪೀತ್ಬೈಲ್ ಇರ್ಬೋದು, ಅಲ್ಲಿರುವಂಥ ಮೂರು ಮನೆಗಳು ಮತ್ತು ಅಲ್ಲಿಯ ಪೀತ್ಬೈಲು ಮತ್ತು ಕಬ್ಬಿನಾಲೆಯ ಹಲವು ಜನರನ್ನು ನಾವು ಇಡೀ ದಿವಸ ತಿರುಗಾಡಿ ಮಾತಾಡಿದ್ದೀವಿ. ಅದರ ಜೊತೆಯಲ್ಲಿ ವಿಕ್ರಮ್ ಗೌಡನ ಸಹೋದರಿ ಮತ್ತು ಅವರ ಕುಟುಂಬಸ್ಥರನ್ನು ಕೂಡ ಭೇಟಿಯಾಗಿದ್ದೀವಿ. ಇಡೀ ದಿನದ ಒಂದು ಓಡಾಟದಲ್ಲಿ ನಮಗೆ ಕಂಡದ್ದೇನೆಂದರೆ, ಈ ಎನ್ಕೌಂಟರ್ ಅನ್ನುವಂಥದ್ದೇ ನಕಲಿ ಅನ್ನುವಂಥದ್ದು ಮೇಲ್ನೋಟಕ್ಕೆ ಗೋಚರ ಆಗ್ತದೆ. ಇದನ್ನು ನಕಲಿ ಎನ್ಕೌಂಟ್ರು ಅಥವಾ ಪೊಲೀಸರು ಗುಂಡು ಹೊಡೆದು ಕೊಲೆ ಮಾಡಿ ಇದನ್ನು ಎನ್ಕೌಂಟ್ರು ಅಂತ ಒಂದು ಕತೆ ಕಟ್ಟಿದ್ದಾರೆ ಅನ್ನುವಂಥದ್ದನ್ನು ಸಾಧಿಸಲಿಕ್ಕೆ ಬಹಳಷ್ಟು ಸರ್ಕಸ್ಗಳನ್ನೇನು ಮಾಡಬೇಕಾಗಿಲ್ಲ, ಮೇಲ್ನೋಟಕ್ಕೆ ಎದ್ದು ಕಾಣ್ತದೆ. ಒಂದು ಎನ್ಕೌಂಟ್ರ್ ಈಗ ನಡೆದಿದೆ ಅಂದರೆ, ಎನ್ಕೌಂಟರ್ ಅಂದರೆ ಗುಂಡಿನ ಚಕಮಕಿ ಎರಡೂ ಕಡೆಯಿಂದಲೂ ಕೂಡ, ಒಂದು ಕಡೆ ನಕ್ಸಲ್ ದಳ, ಇನ್ನೊಂದು ಕಡೆ ಪೊಲೀಸ್ ಅವರ ವಿಶೇಷ ನಕ್ಸಲ್ ನಿಗ್ರಹ ದಳ, ಇವೆರಡರ ಮಧ್ಯೆ ಎನ್ಕೌಂಟರ್ ಆಗಿದೆ, ಗುಂಡಿನ ಚಕಮಕಿ ಆಗಿದೆ ಅನ್ನುವಂಥ ಪ್ರದೇಶ. ಅಂತ ಒಂದು ಗುಂಡಿನ ಚಕಮಕಿಗೆ ಅಥವಾ ಪೊಲೀಸರು ಸುತ್ತುವರಿದು ಗುಂಡು ಹಾರಿಸುವಂಥ ಒಂದು ರೀತಿಯಾದಂತಹ ಪ್ರದೇಶ ಕೂಡ ಅಲ್ಲ. ಪೊಲೀಸರು ANFನವರು ಆ ತಮ್ಮ ಒಂದು ಪೊಸಿಷನ್ ಅನ್ನು ತಗೊಂಡು ರಕ್ಷಣಾತ್ಮಕ ಜಾಗದಲ್ಲಿ ನಿಂತ್ಕೊಂಡು ಗುಂಡು ಹಾರಿಸುವಂಥ ಒಂದು ಸ್ಥಳ ಕೂಡ ಅದಾಗಿರ್ಲಿಲ್ಲ. ಮತ್ತು ಅದರ ಜೊತೆಯಲ್ಲಿ ಗುಂಡು ಹಾರಿಸುವಾಗಲೂ ಕೂಡ ಒಂದಿಷ್ಟು ದೂರ ನಿಂತೆ ಗುಂಡು ಹಾರಿಸಬೇಕಾಗ್ತದೆ ಒಂದು ದಳದ ಮೇಲೆ. ಆದರೆ ಆ ರೀತಿ ಎರಡೂ ಕಡೆಯಿಂದ ಗುಂಡು ಹಾರಾಟ ಮಾಡಿದಂಥ ಯಾವುದೇ ಕುರುಹುಗಳು ಕಾಣಲ್ಲ. ನಾವು ಬಹಳ ಸೂಕ್ಷ್ಮವಾಗಿ ಗಮನಿಸಿದ್ರೆ ಒಂದೆರಡು ಮರಗಳಲ್ಲೋ ಅಡಿಕೆ ಗಿಡದಲ್ಲೋ ಗುಂಡಿನ ಕುರುಹುಗಳು ಕಾಣೋದು ಬಿಟ್ಟರೆ ಮತ್ತೆ ಎಲ್ಲೂ ಕೂಡ, ಅಂದರೆ ಮನೆಯ ಮುಂಭಾಗದಲ್ಲಿ ಬಹಳಷ್ಟು ಗಿಡಗಳು, ಬಳ್ಳಿಗಳು, ಎಲೆಗಳಿಂದ ಆವೃತವಾದಂಥ ಹೂವಿನ ಕುಂಡಗಳೆಲ್ಲ ಇದೆ. ಮತ್ತು ಮನೆಗೂ ಕೂಡ ಇದು ಮೆಸ್ ಅಳವಡಿಸಿದ್ದಾರೆ, ತೆಂಗಿನ ಗರಿಗಳ ಇವತ್ತು ಆ ಒಂದು ಕವರೆಲ್ಲ ಇದೆ. ಅಲ್ಲಿ ಎಲ್ಲೂ ಕೂಡ ಆ ಗುಂಡಿನ ಚಕಮಕಿಯಲ್ಲಿ ಅವೆಲ್ಲ ಛಿದ್ರ ಆಗಬೇಕಿತ್ತು, ಆದರೆ ಆ ಲಕ್ಷಣಗಳಿಲ್ಲ ಒಂದು. ಮತ್ತೆ ಇನ್ನೂ ಬಹಳ ಪ್ರಧಾನವಾಗಿ ನಮಗಿರುವಂಥ ಅನುಮಾನ, ಅಲ್ಲಿ ಪೊಲೀಸರು ಹೇಳಿರುವಂತಹದ್ದು ಆಹಾರ ಸಂಗ್ರಹಕ್ಕೆ, ಅಂದರೆ ರೇಷನ್ ಸಂಗ್ರಹಕ್ಕೆ ಅಲ್ಲಿಯ ಆ ಮನೆಗೆ, ಆ ಮಲೆಕುಡಿಯ ಮನೆಗೆ ಅವರು ಬರುವ ಖಚಿತ ಮಾಹಿತಿ ಇತ್ತು. ಅದರಿಂದಾಗಿ ಬಂದಾಗ ಸುತ್ತುವರಿದು ನಾವು ಅವರನ್ನು ಶರಣಾಗಿ ಆಗ್ಲಿಕ್ಕೆ ಹೇಳಿದ್ವಿ. ಒಪ್ಪದೆ ಅವರು ಗುಂಡು ಹಾರಿಸಿದಾಗ ಪ್ರತಿ ಗುಂಡು ಹಾರಿಸಿದೀವಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಆದರೆ ಇಲ್ಲಿ ಬಹಳ ಪ್ರಧಾನವಾಗಿ ಆ ಮೂರು ಮನೆ, ಅಣ್ಣ ತಮ್ಮಂದಿರ ಮನೆ, ಪೀತ್ಬೈಲ್ ಅನ್ನುವಂಥದ್ದು ದೊಡ್ಡ ಊರೇನಲ್ಲ, ಪೊಲೀಸರು ಮಾರುವೇಷದಲ್ಲಿ ಬಂದು ಸುತ್ತುವರಿಯುವಂಥ ಯಾವ ಸೀನ್ ಕೂಡ ಅಲ್ಲಿಲ್ಲ. ಅಲ್ಲಿ ಸಣ್ಣ ಚಲನವಲನ ಕೂಡ ಇರುವ ಮೂರು ಮನೆಯವರಿಗೆ ಗೊತ್ತಾಗಬೇಕು. ಮತ್ತು ಆ ಮೂರು ಮನೆಗಳು ಕೂಡ ಅತ್ಯಂತ ಕಡು ಬಡತನದ ಮನೆಗಳು. ಅಲ್ಲಿ ಬಂದು ನೋಡಿದ್ರೆ ನಮ್ಗೆ ಗೊತ್ತಾಗತ್ತೆ ಆ ಮನೆಯ ಬದುಕಿನ ಸ್ಥಿತಿ. ಅಂತ ಮನೆಯಲ್ಲಿ ಬಂದು ಇವರು ರೇಷನ್ ತಗೊಂಡು ಹೋಗ್ಲಿಕ್ಕೆ ಬಂದಿದ್ದಾರೆ ಅಂತ ಹೇಳಿದ್ದಾರೆ. ಆದರೆ ಗುಂಡು ಹಾರಾಟ ನಡೆದಿರೋದು ಸಂಜೆ 5 ರಿಂದ 6 ಗಂಟೆ ಒಳಗಡೆ. ಆ ಅವಧಿಯಲ್ಲಿ ಆ 3 ಮನೆಗಳಲ್ಲಿ ಯಾರೂ ಇರಲಿಲ್ಲ. ಅದರಲ್ಲೂ ಗುಂಡು ಹಾರಾಟ ನಡೆದಂತಹ ಮನೆ ಏನಿದೆ, ಆ ಮನೆಯವರು ಗುಂಡಿನ ಚಕಮಕಿ ಅಥವಾ ವಿಕ್ರಮ್ ಗೌಡನ ಮೇಲೆ ಗುಂಡು ಹಾರಾಟ ನಡೆದಂತಹ ಸಂದರ್ಭದಲ್ಲಿ ಮಾತ್ರ ಅಲ್ಲ, 2-3 ದಿವಸಗಳ ಮೊದಲೇ ಅವರು ಮನೆ ತೊರೆದಿದ್ರು. ತನ್ನ ಮಗನ ಒಂದು ಅವಘಡದಿಂದ ಬೆನ್ನು ಮೂಲೆನೋ ಅಥವಾ ಕೈಯ ಮೂಲೆ ಭುಜದ ಮೂಲೆ ಮುರಿದ್ರಿಂದ ಆತನ ಚಿಕಿತ್ಸೆಗಾಗಿ ಬೇರೆ ಕಡೆ ಇದ್ರು. ಮತ್ತೆ ಇನ್ನೆರಡು ಅವರ ಸೋದರರ ಮನೆಗಳು, ಅಲ್ಲಿ ಆ ಮನೆಗಳಲ್ಲಿ ಅವರು ಇರಲಿಲ್ಲ. ಬೆಳಗಿನ ಜಾವ ಎದ್ದು ಅವರು ಕುಟುಂಬ ಸಮೇತ ಕೂಲಿಗೆ ಹೋಗಿದ್ದಾರೆ. ಅದರಿಂದಾಗಿ ಆ 3 ಮನೆಯಲ್ಲಿ ಯಾರು ಇರಲಿಲ್ಲ. ಖಾಲಿ ಇರುವ ಮನೆಗೆ, ಜನವಸತಿ ಇಲ್ಲದಂತ ಮನೆಗೆ ರೇಷನ್ ಸಾಮಗ್ರಿ ಸಂಗ್ರಹ ಮಾಡಲಿಕ್ಕೆ ಒಂದು ಪಳಗಿದ ನಕ್ಸಲೈಟರ ಟೀಮು ಬರ್ತದೆ ಅನ್ನುವಂಥದ್ದು ನಂಬಲಿಕ್ಕೆ ಸಾಧ್ಯನೇ ಇಲ್ಲ. ನಕ್ಸಲೈಟರಿಗೆ ಅವ್ರದ್ದೇ ಆದ ಕ್ರಮ ಇರ್ತದೆ. ಆ ರೀತಿ ಅವರು ಊಟದ ಸಂಗ್ರಹಕ್ಕೆ, ರೇಷನ್ ಸಂಗ್ರಹಕ್ಕೆ ಬರುವ ಕ್ರಮ ಇಲ್ಲ. ಅದರಿಂದಾಗಿ ಆ ರೇಷನ್ ಸಂಗ್ರಹಕ್ಕೆ ಬಂದಿದ್ದಾರೆ ಅನ್ನುವಂಥದ್ದೇ ಸುಳ್ಳು. ಮತ್ತು ಆ ಮನೆಯಲ್ಲಿ ಯಾರೂ ಇರಲಿಲ್ಲ. ಯಾರೂ ಇಲ್ಲದಂಥ ಸಂದರ್ಭದಲ್ಲಿ ಅವರು ಗುಂಡು ಹಾರಾಟವನ್ನು ಮಾಡಿರುವಂತಹದ್ದು. ಇದು ಎನ್ಕೌಂಟರ್ ಅಲ್ಲ, ಇದು ವಿಕ್ರಮ್ ಗೌಡನನ್ನ ಬೇರೆ ಕಡೆ ಬಂಧಿಸಿ ತಂದು ಇಲ್ಲಿ ತಂದು ಗುಂಡು ಹೊಡೆದು ಪೊಲೀಸರು ಕೊಂದು ಹಾಕಿದ್ದಾರೆ ಅನ್ನೋದಕ್ಕೆ ಬೇಕಾದಷ್ಟು ಮೇಲ್ನೋಟದ ಸಾಕ್ಷಿಗಳು ಸಿಗ್ತದೆ. ಅದರ ಜೊತೆಯಲ್ಲಿ ಇನ್ನಷ್ಟು ನಮಗೆ ಆಘಾತ ತಂದಿರುವಂಥ ಅಂಶ ಏನಂದ್ರೆ, ಇವತ್ತಿಗೂ ಘಟನೆ ನಡೆದು, Vikram Gowda ಹತ್ಯೆ ನಡೆದು ಇವತ್ತು 5-6 ದಿವಸ ಆಯಿತು. ಈ 5-6 ದಿವಸ ಆದರೂ ಕೂಡ ಈ 3 ಮನೆಗಳನ್ನು ಕೂಡ ಪೊಲೀಸರು ಇನ್ನೂ ಕೂಡ ಆ ಪಾಪ ಬಡಪಾಯಿ ಮಲಕುಡಿಯ ಕುಟುಂಬಸ್ಥರಿಗೆ ಬಿಟ್ಟುಕೊಟ್ಟಿಲ್ಲ. ಆ ಗುಂಡು ಹಾರಾಟ ದೂರ ಶಬ್ದವನ್ನ ಕೇಳಿಯೇ ಸಂಜೆ ಮನೆಗೆ ಮರಳ್ತಾ ಇದ್ದಂತ, ಅಂದ್ರೆ ಕೂಲಿ ಕೆಲಸಕ್ಕಾಗಿ ಮನೆಗೆ ಬರ್ತಾ ಇದ್ದಂತ ಆ ಕುಟುಂಬಸ್ಥರು ಇನ್ನೂ ಕೂಡ ಆ ಮನೆಗೆ ಹೋಗಿಲ್ಲ, ಪೊಲೀಸರು ತಡೆದಿದ್ದಾರೆ. ಇವತ್ತು ನಾವು ಅಲ್ಲಿ ಹೋದಾಗ ಆ 3 ಮನೆಗಳು ಕೂಡ ಪೂರ್ಣವಾಗಿ ಪೊಲೀಸರ ವಶದಲ್ಲಿತ್ತು. ಒಂದು ಮನೆಯಲ್ಲಂತೂ ಪೂರ್ತಿ ಬಂದ್ ಮಾಡಿ ANF ನ ಒಂದು ತುಕಡಿ ಒಂದು ಮನೆಯ ಒಳಗಡೆ ವಾಸ ಹೂಡಿತ್ತು. ಈ ರೀತಿ ಯಾರ್ದೋ ಒಂದು ಮನೆ ಒಳಗಡೆ, ಆದ್ರೂ ಬಡಪಾಯಿ ಅರಣ್ಯವಾಸಿ ಆದಿವಾಸಿ ಮಲಕುಡಿಯ ಕುಟುಂಬದ ಮನೆಯನ್ನ ಈ ರೀತಿ ಅಕ್ರಮವಾಗಿ ವಶಕ್ಕೆ ತೆಗೆದುಕೊಳ್ಳೋದು, ಆ ಮನೆಯಲ್ಲಿ, ಮಲಕುಡಿಯರ ಮನೆಯಲ್ಲಿ ಅಕ್ರಮವಾಗಿ ಇವರು ANF ನ ಒಂದು ತುಕಡಿಯನ್ನ ಆ ಮನೆ ಒಳಗಡೆ ಬೀಡು ಬಿಟ್ಟಿಸಿರೋದು ನೋಡುವಾಗ ಆಘಾತ ಆಯ್ತು. ಇದು ಯಾವ ಡೆಮಾಕ್ರಸಿ, ಯಾವ ಪ್ರಜಾಪ್ರಭುತ್ವ? ಆ ರೀತಿ ಅಧಿಕಾರ ಯಾರಿಗೆ ಕೊಟ್ಟದ್ದು ಇವರಿಗೆ? ಗುಂಡು ಹಾರಾಟ ನಡೆದಂತಹ ಮನೆಯ ಹತ್ತಿರದ ಮನೆ, ಆ ಮನೆಯನ್ನ ಪೂರ್ತಿಯಾಗಿ ಅವರನ್ನ ಆ ಮನೆಯೊಳಗಡೆ ಬರಲಿಕ್ಕೆ ಬಿಡದೆ ಆ ಬಡವರ ಮನೆಯನ್ನು ಇವರು ಕಬ್ಜಾ ಮಾಡಿಕೊಂಡು ಪೂರ್ತಿ ತಮ್ಮ ANF ಇಡೀ ದಳವನ್ನ ಆ ಮನೆಯೊಳಗಡೆ ಇರಿಸಿದ್ದಾರೆ. ಇದಕ್ಕೆ ನ್ಯಾಯ ಇದೆಯಾ? ರಾಜ್ಯ ಸರ್ಕಾರ, ಗೃಹ ಸಚಿವರು, ಮುಖ್ಯಮಂತ್ರಿಗಳು ಅಥವಾ ಉಸ್ತುವಾರಿ ಸಚಿವರುಗಳು ಇದಕ್ಕೆ ಉತ್ತರ ಕೊಡಬೇಕು. ಹಿರಿಯ ಪೊಲೀಸ್ ಅಧಿಕಾರಿಗಳು ಕೂಡ ಉತ್ತರ ಕೊಡಬೇಕು. ಯಾವ ನಿಯಮದ ಅಡಿಯಲ್ಲಿ, ಯಾವ ಆಧಾರದಲ್ಲಿ ಅಥವಾ ಯಾವ ಅಧಿಕಾರವನ್ನು ಬಳಸಿಕೊಂಡು ಆ ರೀತಿ ಒಂದು ಮಲೆಕುಡಿ ಆದಿವಾಸಿ ಕುಟುಂಬದ ಮನೆಯನ್ನ ಎಎನ್ಎಫ್ ತನ್ನ ವಶಕ್ಕೆ ತಗೊಂಡಿದೆ ಮತ್ತು ಇಡೀ ಆ ಮನೆಯನ್ನ ಕುಟುಂಬದವರನ್ನು ಹೊರಗೆ ಹಾಕಿ ತನ್ನ ತುಕಡಿಯನ್ನ ಇರಿಸಿದೆ ಅನ್ನುವಂಥದ್ದಕ್ಕೂ ಕೂಡ ಈ ಕುಟುಂಬ ಪೊಲೀಸ್ ಇಲಾಖೆ ಉತ್ತರ ಕೊಡಬೇಕು ಅಂತ ನಾವು ಆಗ್ರಹಿಸ್ತೀವಿ. Vikram Gowda ಅವರ ಕುಟುಂಬಸ್ಥರನ್ನು ನಾವು ಭೇಟಿಯಾದೀವಿ ಇವತ್ತು. ಅವರು ನೀಡಿರುವಂಥ ಮಾಹಿತಿಗಳು ಇನ್ನಷ್ಟು ಆಘಾತಕಾರಿ ಇದೆ. ಯಾವ ರೀತಿಯೆಲ್ಲ ಆ ಕುಟುಂಬದ ಮೇಲೆ ದೌರ್ಜನ್ಯ ಆಗಿದೆ ಅನ್ನೋದನ್ನು ನಾನು ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಅಲ್ಲಿ ನಮಗೆ ಕಂಡದ್ದೇನೆಂದ್ರೆ, ಸೋಮವಾರ ಸಂಜೆ 5 ರಿಂದ 6 ಗಂಟೆ ಅವಧಿಯ ಒಳಗಡೆ ಈ ಹತ್ಯೆ ನಡೆದಿದೆ. ಅದು ಹಾಗೆ ಅವ್ರ ಕುಟುಂಬಸ್ಥರಿಗೆ, ಅಂದ್ರೆ ಅವರ ಸಹೋದರಿಗೆ ಯಾವುದೇ ಮಾಹಿತಿಯನ್ನು ನೀಡಿಲ್ಲ. ಮರುದಿವಸ ಸಂಜೆ 6 ಗಂಟೆವರೆಗೆ ಡೆಡ್ ಬಾಡಿ Vikram Gowda ಮೃತದೇಹ ಎನ್ಕೌಂಟ್ರು ಅಂತ ಇವರು ಏನು ಹೇಳಿದ್ದಾರೆ, ಆ ಪೀತ್ಬೈಲ್ನಲ್ಲೇ ಅನಾಥವಾಗಿ ಬಿದ್ದಿತ್ತು. ಅದನ್ನು ಯಾವುದೇ ರೀತಿಯಲ್ಲಿ ಇವರು ರಕ್ಷಣೆ ಮಾಡುವಂಥ ಅಥವಾ ಅದನ್ನು ಒಂದು ಫ್ರೀಸರ್ ಮಾಡುವಂಥ ಇದನ್ನು ಕೂಡ ಕೆಲಸವನ್ನು ಮಾಡಿಲ್ಲ ಅಂತ ಕುಟುಂಬಸ್ಥರು ಇವತ್ತು ಹೇಳ್ತಾ ಇದ್ರು. ಅದು ಸರಿಯಾದಂಥ ಕ್ರಮ ಅಲ್ಲ. ಏನೇ ಇರ್ಬೋದು, ಒಂದು ಗುಂಡಿನ ಚಕಮಕಿಯೋ ಇನ್ನೊಂದೋ ಅಥವಾ ಆರೋಪಿಯೋ ಕ್ರಿಮಿನಲೋ ನಕ್ಸಲೈಟೋ ಬೇರೆ, ಸತ್ತ ಮೇಲೆ ಆ ಮೃತದೇಹಕ್ಕೆ ಒಂದು ಗೌರವ ಅಂತ ಇರ್ತದೆ. ಆ ಗೌರವವನ್ನು ಇವರು ಸಲ್ಲಿಸದ ರೀತಿಯಲ್ಲಿ ಕಾಣಿಸ್ತಾ ಇಲ್ಲ. ಮರುದಿವಸ ಸಂಜೆ ಈ 5 ಗಂಟೆ ನಂತರ ಅಷ್ಟೇ ಈ ಕುಟುಂಬಸ್ಥರಿಗೆ ಮಾಹಿತಿಯನ್ನು ನೀಡಿದ್ದಾರೆ. ಅವರು ಅಲ್ಲಿಗೆ ಹೋಗಿ ಇನ್ನೊಂದು ಬುಧವಾರ ದಿವಸ ಬೆಳಿಗ್ಗೆ ಅಷ್ಟೇ ಇವರಿಗೆ ಮೃತದೇಹವನ್ನು ಬಿಟ್ಕೊಟ್ಟಿದ್ದಾರೆ. ಅದರಲ್ಲಿಯೂ ಕೂಡ ಮೃತದೇಹವನ್ನ ಕೆಡದ ರೀತಿಯಲ್ಲಿ ಸಂರಕ್ಷಿಸುವ ಕೆಲಸವನ್ನು ಕೂಡ ಮಾಡೋದ್ರಲ್ಲಿ ವಿಫಲ ಆಗಿದ್ದಾರೆ ಅಂತ ಕುಟುಂಬಸ್ಥರು ಹೇಳ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ಇನ್ನೊಂದು ಆರೋಪವನ್ನು ಕೂಡ ಕುಟುಂಬಸ್ಥರು ಮಾಡಿದ್ದಾರೆ. ಅಲ್ಲಿ ಎನ್ಕೌಂಟರ್ ನಡೆದಂತಹ ಜಾಗದಿಂದ ಅಥವಾ ವಿಕ್ರಮ್ ಗೌಡನ ಕೊಲೆ ನಡೆದಂತ ಅಥವಾ ಹತ್ಯೆ ನಡೆದ ಸ್ಥಳದಿಂದ ಅವರ ಮೃತದೇಹವನ್ನ ಪೊಲೀಸ್ ಇಲಾಖೆಯವರು ಮಣಿಪಾಲ್ ಹಾಸ್ಪಿಟಲ್ಗೆ ಪೋಸ್ಟ್ ಮಾರ್ಟಮ್ಗಾಗಿ ಸಾಗಾಟ ಮಾಡಿದ್ದಾರೆ. ಮರುದಿವಸ ಕುಟುಂಬಕ್ಕೆ ಮೃತದೇಹವನ್ನ ಊರಿಗೆ ಸಾಗಿಸ್ಲಿಕ್ಕೂ ಕೂಡ ಒಂದು ಆಂಬುಲೆನ್ಸ್ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಆದ್ರೆ ಈ ಆಂಬುಲೆನ್ಸ್ ಬಾಡಿಗೆಯನ್ನ ಇಲ್ಲಿ ಹತ್ಯೆ ನಡೆದಂತ ಪೀತ್ಬೈಲ್ನಿಂದ ಮಣಿಪಾಲಕ್ಕೆ ಪೊಲೀಸರೇ ತೆಗೆದು ಮೃತದೇಹವನ್ನೇನು ತಗೊಂಡು ಹೋಗಿದಾರೋ ಅದರ ಆಂಬುಲೆನ್ಸ್ ಬಾಡಿಗೆಯನ್ನು ಕೂಡ ಈ ಕುಟುಂಬಸ್ಥರ ಕೈಯಲ್ಲಿ, ಅಂದ್ರೆ ಪಾಪ ಬಡಪಾಯಿ ವಿಠಲ ಇವನು ವಿಕ್ರಮ್ ಗೌಡನ ಕುಟುಂಬಸ್ಥರ ಕೈಯಿಂದ, ಮನೆಯವರ ಕೈಯಿಂದಲೇ ಇದನ್ನೇನು ಬಾಡಿಗೆಯನ್ನು ಕೊಡಿಸಿರುವಂತಹದ್ದು, ಆಂಬುಲೆನ್ಸ್ ಬಾಡಿಗೆಯನ್ನು ಕೊಡಿಸಿರುವಂಥ ಖಂಡಿತವಾಗಿ ಅಮಾನವೀಯವಾದಂತಹ ಒಂದು ವರ್ತನೆ. ಈ ರೀತಿಯ ವರ್ತನೆ ಪ್ರಜಾಪ್ರಭುತ್ವದಲ್ಲಿ ಪೊಲೀಸ್ ಇಲಾಖೆ ಈ ರೀತಿಯ ನಡವಳಿಕೆಯನ್ನು ತೋರಿಸುವಂತಹದ್ದು ಖಂಡಿತ ಸರಿಯಲ್ಲ ಅನ್ನುವಂಥದ್ದು ಒಂದು. ಒಟ್ಟು ಇದನ್ನೆಲ್ಲ ನೋಡುವಾಗ ಇದೊಂದು ಎನ್ಕೌಂಟರ್ ಅಂತ ಅನಿಸ್ತಾ ಇಲ್ಲ, ಗುಂಡಿನ ಚಕಮಕಿ ಅಂತ ಅನಿಸ್ತಾ ಇಲ್ಲ. ಮೇಲ್ನೋಟಕ್ಕೆ ಇದು ಫೇಕ್ ಎನ್ಕೌಂಟರ್ ಅಂತ ಕಾಣ್ತದೆ ಮತ್ತು ಇದರ ಹಿಂದೆ ಒಂದು ದುರುದ್ದೇಶ ಇರುವ ರೀತಿಯಲ್ಲಿ ಕಾಣ್ತಾ ಇದೆ. ಅದಕ್ಕೆ ಬಹಳ ಪ್ರಧಾನವಾಗಿ ಇತ್ತೀಚೆಗೆ ಮಲೆನಾಡು ಭಾಗದಲ್ಲಿ ನಕ್ಸಲ್ ಚಟುವಟಿಕೆ ಇಲ್ಲ, ಅದನ್ನು ಯಾವುದೇ ಕಾರಣಕ್ಕಾಗಿ ಮತ್ತೆ ಚಿಗಿತುಕೊಳ್ಳುವಂತ ಸಾಧ್ಯತೆ ಇಲ್ಲ. ಆದ್ರೆ ಒಂದು ಕಡೆ ಅರಣ್ಯವಾಸಿಗಳು, ಅರಣ್ಯದ ಅಂಚಿನಲ್ಲಿ ವಾಸಿಸುವವರು, ಈ ರೀತಿ ಆದಿವಾಸಿ ಮಲೆಕುಡಿಯರು ಹಲವಾರು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ. ಅವರಿಗೆ ಅರಣ್ಯದಲ್ಲಿ ಏನು ರಾಮಪತ್ರೆ ಇರ್ಬೋದು, ಬೇರೆ ಬೇರೆ ಅರಣ್ಯ ಉತ್ಪನ್ನಗಳೇನಿದೆ, ಕಾಡು ಉತ್ಪತ್ತಿಗಳು, ಅದನ್ನು ಸಂಗ್ರಹ ಮಾಡುವಂಥ ಒಂದು ಅವಕಾಶವನ್ನು ನಿರಾಕರಣೆ ಮಾಡ್ತಾ ಇದ್ದಾರೆ. ರಸ್ತೆ, ಸೇತುವೆ ಮುಂತಾದ ಮೂಲಭೂತ ಸೌಲಭ್ಯಗಳು, ವಿದ್ಯುತ್ ಸೌಲಭ್ಯಗಳನ್ನು ವಂಚಿಸ್ತಾ ಇದ್ದಾರೆ. ಇದರ ವಿರುದ್ಧ ಅವರು ಇವತ್ತು ಧ್ವನಿ ಎತ್ತಬಾರ್ದು ಅನ್ನುವಂಥದ್ದು ಒಂದು ಇದೆ. ಪ್ರಜಾಪ್ರಭುತ್ವ ಮಾದರಿಯಲ್ಲಿ ಕೂಡ ಧ್ವನಿ ಎತ್ತಬಾರದು ಅನ್ನುವಂಥದ್ದು ಕೂಡ ಸರ್ಕಾರಕ್ಕೆ ಒಂದು ಬಹುಶಃ ಆ ರೀತಿಯ ಒಂದು ಆಸಕ್ತಿ ಇದೆ. ಇನ್ನೊಂದು ಬಹಳ ಪ್ರಧಾನವಾಗಿ ಕಸ್ತೂರಿ ರಂಗನ್ ವರದಿ ಇವತ್ತು ಬಹಳ ದೊಡ್ಡ ಚರ್ಚೆಯಲ್ಲಿದೆ. ಕಸ್ತೂರಿ ರಂಗನ್ನಿಂದ ವರದಿಯಿಂದಾಗಿ ಈ ಅರಣ್ಯದ ತಪ್ಪಲಿನಲ್ಲಿರುವಂತಹ ತುಂಬಾ ಕುಟುಂಬಗಳು, ತುಂಬಾ ಊರುಗಳು ಇವತ್ತು ಸಮಸ್ಯೆಗಳನ್ನ ಎದುರಿಸ್ತಾ ಇದೆ. ಅದರ ವಿರುದ್ಧ ಇವತ್ತೊಂದು ಪ್ರಜಾಸತ್ತಾತ್ಮಕ ಮಾದರಿಯಲ್ಲಿ ಹೋರಾಟಗಳು ಭುಗಿಲೇಳುವಂತಹ ಸಾಧ್ಯತೆಗಳು ಕಾಣ್ತಾ ಇದೆ. ಅಂತಹ ಸಂದರ್ಭದಲ್ಲಿ ನಕ್ಸಲರ ಈ ಹೆಜ್ಜೆ ಗುರುತುಗಳನ್ನು ಇಟ್ಕೊಂಡು ಅವರನ್ನ ಒಂದು ಹೊಡೆದು ಹಾಕುವಂತಹದ್ದು ಮತ್ತು ಅವರನ್ನು ಅದು ಕೂಡ ಹೊಡೆದಾಕುವಾಗ ಮಲೆಕುಡಿಯ ಜನವಸತಿಯಲ್ಲಿ ಅವರ ಅರಣ್ಯವಾಸಿಗಳ ಮನೆಯಲ್ಲಿ ತಂದು ಆ ಮನೆಯಲ್ಲೇ ಇವರ ಆಶ್ರಯ ಕೊಟ್ಟಿದ್ರು ಅಂತ ಹೇಳಿ ಅವರ ಮೇಲೆ ಆರೋಪವನ್ನು ಹೊರಿಸಿ ಗುಂಡಿನ ಚಕಮಕಿಯ ಒಂದು ಸೀನನ್ನು ಕ್ರಿಯೇಟ್ ಮಾಡುವ ಮೂಲಕ ಇಡೀ ಅರಣ್ಯದ ತಪ್ಪಲಿನಲ್ಲಿ ವಾಸಿಸ್ತಾ ಇರುವಂತಹ ಈ ಜನಸಮೂಹ, ಆದಿವಾಸಿಗಳು ಅಥವಾ ರೈತರು ಭಯ ಬೀಳುವ ರೀತಿಯಲ್ಲಿ ಸರ್ಕಾರದ ವಿರುದ್ಧ ಧ್ವನಿ ಎತ್ತಲಿಕ್ಕೆ ಹೆದರುವಂತಹ ರೀತಿಯ ವಾತಾವರಣವನ್ನ ಸೃಷ್ಟಿ ಮಾಡುವಂತಹ ಒಂದು ಸಂಚು ಕೂಡ ಇದರ ಹಿಂದೆ ಅಂತ ಇದೆ ಅಂತ ಕಾಣ್ತದೆ. ಒಂದು Vikram ಗೌಡನನ್ನ ಕೊಂದು ಸರ್ಕಾರ ತಾನೇನೋ ಸಾಧಿಸಿದೆ ಅನ್ನುವಂಥದ್ದು ಒಂದಾದ್ರೆ, ಇನ್ನೊಂದು ಅದೇ ಸಂದರ್ಭ ಬಳಸ್ಕೊಂಡು ಅಲ್ಲಿರುವಂತಹ ಅರಣ್ಯವಾಸಿಗಳಲ್ಲಿ ಭಯವನ್ನ ಮೂಡಿಸಿ ಅವರು ಯಾವುದೇ ರೀತಿಯಾದ ಪ್ರಜಾಸತ್ತಾತ್ಮಕ ಚಳವಳಿಯನ್ನು ಕೂಡ ಈ ಅವರ ಮೂಲಭೂತ ಪ್ರಶ್ನೆಗಳು ಕಸ್ತೂರಿ ರಂಗನ್ ವರದಿಯ ಮೇಲೆ ಮುಂದಿನ ದಿನಗಳಲ್ಲಿ ಭಾಗಿಯಾಗಬಾರದು, ಭಾಗಿಯಾಗದಂತೆ ತಡೆಯುವಂಥ ಉದ್ದೇಶ ಕೂಡ ಇಲ್ಲಿ ಇರುವಂತ ಒಂದು ಇದು ಸಂಚು, ದುರುದ್ದೇಶ ನಮಗೆ ಕಾಣ್ತದೆ. ಒಟ್ಟಾರೆ ಇವತ್ತು ಇದೇನಿದೆ ಈ ಕೊಲೆಯನ್ನ ಅಥವಾ ಈ ಒಂದು ಎನ್ಕೌಂಟರ್ ಹೆಸರಿನಲ್ಲಿ ನಡೆದಂತ ಒಂದು Vikram ಗೌಡನ ಹತ್ಯೆಯನ್ನು ಒಬ್ಬ ನಕ್ಸಲ್ ದಳದಲ್ಲಿದ್ರೂ ಕೂಡ ಒಬ್ಬ ಆದಿವಾಸಿ ಅಥವಾ ಇನ್ನು ಮುಂದಕ್ಕೆ ಹೋರಾಟವನ್ನು ನಡೆಸಲಿಕ್ಕೆ ಅಸಾಧ್ಯ ಆಗಿದ್ದಂಥ ಒಂದು ಆರ್ಮ್ ಸ್ಟ್ರಗಲ್, ಒಂದು ಸಶಸ್ತ್ರ ಹೋರಾಟವನ್ನು ನಡೆಸಲಿಕ್ಕೆ ಅಸಾಧ್ಯ ಆಗಿದ್ದಂತ ಒಂದು ದುರ್ಬಲ ನಕ್ಸಲ್ ದಳವನ್ನ ಬಂಧಿಸುವ ಬದಲು ಈ ರೀತಿ ಅವರನ್ನ ಕೊಂದಾಕಿರುವಂತದ್ದು ತನಿಖೆಗೆ ಒಳಗಾಗ್ಲೇಬೇಕು. ಸರಿಯಾದಂತ ಒಂದು ನ್ಯಾಯಾಂಗ ತನಿಖೆಯನ್ನ ಸರ್ಕಾರ ಮಾಡಬೇಕು. ಅದು ಸಿದ್ದರಾಮಯ್ಯ ಅವರ ಜವಾಬ್ದಾರಿ. ಆ ಮೂಲಕ ತಾನು ಒಂದಿಷ್ಟಾದರೂ ಸಮಾಜವಾದಿ ಚಿಂತನೆಗಳನ್ನ ಅಳವಡಿಸಿಕೊಂಡಿದ್ದೀನಿ ಮತ್ತು ನ್ಯಾಯಪರವಾಗಿದ್ದೀನಿ ಅನ್ನುವಂಥದ್ದನ್ನು ಒಂದು ತೋರಿಸ್ಲಿಕ್ಕಾದ್ರೂ ಸಿದ್ದರಾಮಯ್ಯ ಸರ್ಕಾರಕ್ಕೆ ಅವಕಾಶ ಆಗ್ತದೆ. ನಾವು ಈ ಪ್ರಕರಣದಲ್ಲಿ ನ್ಯಾಯಾಂಗ ತನಿಖೆ ಆಗಬೇಕು ಅಂತ ಆಗ್ರಹಿಸ್ತೀವಿ. ಇವತ್ತು ಒಟ್ಟು ಇಡೀ ದಿನ ನಾವಲ್ಲಿ ಕಂಡಿರುವಂಥದ್ದು ಇದು ಪೊಲೀಸ್ ಇಲಾಖೆ ಎಎನ್ಎಫ್ ನಡೆಸಿರುವಂಥ ಒಂದು ನಿರ್ಲಜ್ಜವಾದಂಥ ಕೊಲೆ. ಅದರಿಂದಾಗಿ ಇದನ್ನು ತನಿಖೆ ಮಾಡಿಸುವಂಥ ಒಂದು ಜವಾಬ್ದಾರಿ ಸಿದ್ದರಾಮಯ್ಯ ಸರ್ಕಾರಕ್ಕೆ ಇದೆ. ನ್ಯಾಯಾಂಗ ತನಿಖೆಯನ್ನು ಮಾಡಬೇಕು ಅಂತ ನಾವು ಒತ್ತಾಯವನ್ನು ಮಾಡ್ತೇವೆ.